Hi friends, welcome back to channel. ನಾನು Sudeep from Technical Good News Kannada. ಸುತ್ತನ ಈ ಒಂದು ವಿಡಿಯೋದಲ್ಲಿ ಏನ್ ನೋಡ್ತೀವಿ ಅಂತ ಹೇಳಿದ್ರೆ, ನೀವೇನಾದ್ರೂ ಬೆಂಗಳೂರು ಬುಲ್ಸ್ ತಂಡದ ಅಭಿಮಾನಿಯಾಗಿದ್ರೆ ಈ ಒಂದು ವಿಡಿಯೋನ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಅಕ್ಟೋಬರ್ ಹದಿನೆಂಟನೇ ತಾರೀಕು ತೆಲುಗು ಟೈಟನ್ಸ್ ವಿರುದ್ಧ ಮೊದಲ ಪಂದ್ಯ ನಮ್ಮ ಬುಲ್ಸ್ ಆಡಲಿದ್ದಾರೆ ಅಲ್ವಾ? ಸೊ ಆ ಒಂದು ಬುಲ್ಸ್ ತಂಡದ starting ಸೆವೆನ್ ಏನಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಕನ್ಫರ್ಮ್ ಆಗಿರುವಂತಹ starting ಸೆವೆನ್ ಇದು. ಸೊ ನೀವು ಕೂಡ ಈ ಒಂದು ಅದ್ಭುತವಾಗಿರುವಂತಹ starting ಸೆವೆನ್ ಅಲ್ಲಿ ಇರುವಂತಹ ಪ್ಲೇಯರ್ಗಳ ಬಗ್ಗೆ ತಿಳ್ಕೊಬೇಕಂತ ಹೇಳಿದ್ರೆ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸೊ ಬನ್ನಿ ಡೈರೆಕ್ಟ್ ಆಗಿ ವಿಡಿಯೋದ ಟಾಪಿಕ್. ಮೊದಲನೇದಾಗಿ P K L season eleven ನಲ್ಲಿ ನಮ್ಮ ಒಂದು ತಂಡ ಯಾವ ರೀತಿಯಾಗಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದೆ ಪ್ರಾಕ್ಟೀಸ್ ಮ್ಯಾಚ್ಗಳಲ್ಲಿ ಅಂತ ಹೇಳಿದ್ರೆ, ತುಂಬಾನೇ ಬೆಸ್ಟ್ ಆಗಿರುವಂತಹ ಪರ್ಫಾರ್ಮೆನ್ಸ್ ಪ್ರಾಕ್ಟೀಸ್ ಮ್ಯಾಚ್ಗಳಲ್ಲಿ ನೀಡ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಒಂದು P K L season eleven ಅಲ್ಲಿ ಮೊದಲನೇದಾಗಿ ಕ್ಯಾಂಪ್ ಅನ್ನ ಶುರು ಮಾಡಿರುವಂತಹ ತಂಡ ನಮ್ಮ ಬೆಂಗಳೂರು ಬುಲ್ಸ್. ಡೈರೆಕ್ಟ್ ಆಗಿ ಟಾಪಿಕ್ಗೆ ಹೋಗೋದಾದ್ರೆ ಮೊದಲ ಮ್ಯಾಚ್ ನಲ್ಲಿ ಇರುವಂತಹ starting ಸೆವೆನ್ ಪ್ಲೇಯರ್ಸ್ಗಳು ಇವರೇ. ಸೊ ಮೊದಲನೇದಾಗಿ ಕಾರ್ನರ್ಸ್ ಗಳನ್ನ ನಾವು ನೋಡ್ಬಿಡೋಣ. ಸೊ ಕಾರ್ನರ್ಸ್ ಗಳಲ್ಲಿ ಸೌರಭ್ ನಂದಲ್ ಮತ್ತೆ ಅವಕಾಶ ಸಿಕ್ಕಿದೆ. ಸೊ ಅದರ ಜೊತೆಗೇನೆ ಕವರ್ಸ್ ಗಳನ್ನ ನಾವು ನೋಡ್ತಾ ಇದ್ರೆ ಪಂಪಾರ್ತಿವನ್ ಸುಬ್ರಹ್ಮಣಿ ಮತ್ತೆ ಪರ್ತಿಕ್ ಅವರಿಗೆ ಈ ಸಲ ಆಪ್ಷನ್ ಏನಿದೆ, ಸೊ ಒಂದು ಚಾನ್ಸ್ ಅನ್ನ. ಓಕೆ, ಡಿಫೆನ್ಸ್ ಈಗ ನಿಮ್ಗೆ ಕ್ಲಾರಿಫೈ ಆಯ್ತು ಅಂತ ಅನ್ಕೊಳ್ತೀನಿ. ಸೌರಭ್ ನಂದಲ್, ನಿತಿನ್ ರಾವಲ್, ಪರ್ತಿಕ್, ಪಂಪಾರ್ತಿವನ್ ಸುಬ್ರಹ್ಮಣ್ಯಂ. ಸೊ ರೈಡರ್ಸ್ಗಳು ಯಾರು ಮೈನ್ ಆಗಿ ಅಂತ ನೋಡೋದಾದ್ರೆ ಮೊದಲನೇದಾಗಿ ನಮ್ಮ ತಂಡದ ಮೈನ್ ರೈಡರ್ ಆಗಿ ಪರ್ದೀಪ್ ನರ್ವಾಲ್ ಅವರು ಇರ್ತಾರೆ. ಸೊ ಅವರಿಗೆ ಸಪೋರ್ಟಿವ್ ಆಗಿ ಸೆಕೆಂಡ್ ರೈಡರ್ ಯಾರು ಅಂತ ಕೇಳಿ ಅದು ಅಜಿಂಕ್ಯ ಪವಾರ್. ಸೊ ಅಜಿಂಕ್ಯ ಪವಾರ್ ಅವರು starting ಸೆವೆನ್ ಅಲ್ಲಿ ಇದ್ದೇ ಇರ್ತಾರೆ. ಅದರ ಜೊತೆಗೆ ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಇದೊಂದು ಕನ್ಫ್ಯೂಷನ್ ಏನು ಅಂತ ಹೇಳಿದ್ರೆ ಥರ್ಡ್ ರೈಡರ್ ಯಾರಾಗಿರ್ತಾರೆ ಅಂತ ಹೇಳಿ. ಸೊ ಥರ್ಡ್ ರೈಡರ್ ಯಾರು ಅಂತ ಹೇಳಿ ಈಗ ಗೊತ್ತಾಗಿದೆ, ಅದು ಜೈ ಭಗವಾನ್. ಸೊ ಜೈ ಭಗವಾನ್ ಅವರು ಲಾಸ್ಟ್ P K L ಸೀಸನ್ಸ್ಗಳಲ್ಲಿ ಒಂದು ಬೆಸ್ಟ್ ಆಗಿರುವಂತಹ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ಬಟ್ ಸ್ಟಿಲ್ ರೀಸೆಂಟ್ ಆಗಿರುವಂತಹ ಪ್ಲೇಯರ್ ಬ್ಯಾಕಪ್ ಅನ್ನ ಪ್ಲೇಯರ್ ಪ್ಲೇಯರ್ ಅನಲೈಸ್ ಅನ್ನ ಮಾಡ್ಬೇಕಾದ್ರೆ ಡೊಮೆಸ್ಟಿಕ್ ಆಗಿ ಆಡಿರುವಂತಹ ಮ್ಯಾಚಸ್ಗಳಲ್ಲಿ ಎಲ್ಲದರಲ್ಲೂ ಕೂಡ ಬೆಂಕಿ ಪ್ರದರ್ಶನ ನೀಡಿದ್ದಾರೆ. ಸೊ ಹಾಗಾಗಿ ಯಂಗ್ಸ್ಟರ್ ಆಗಿರೋದ್ರಿಂದ ಇವರಿಗೆ ಚಾನ್ಸ್ ಅನ್ನ ನೀಡ್ತಾರೆ. ಅದರ ಜೊತೆಗೆ ಡೊಮೆಸ್ಟಿಕ್ ಹಿಸ್ಟ್ರಿ ಕೂಡ ಬೆಂಕಿ ಇದೆ. ಸೊ ಹಾಗಾಗಿ ಇದು ನಮ್ಮ ಬೆಂಗಳೂರು ಬುಲ್ಸ್ ತಂಡದ P K L season eleven ನ starting ಸೆವೆನ್ ಆಗಿರುತ್ತೆ ತೆಲುಗು ಟೈಟನ್ಸ್ ವಿರುದ್ಧ. ಸೊ ಈ ಎಲ್ಲ ಪ್ಲೇಯರ್ಸ್ಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನಂತೇಳಿ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ finally this is Sudeep signing off.